ಅದು ಹದಿನಾಲ್ಕನೇ ಶತಮಾನದಲ್ಲಿ ಬಹಮನಿ ಸುಲ್ತಾನರು ನಿರ್ಮಿಸಿದ ಬೃಹದಾಕಾರದ ಕೋಟೆ. ಈ ಕೋಟೆಯ ಸೊಬಗನ್ನ ಕಣ್ತುಂಬಿಕೊಳ್ಳಲು ನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾರೆ. ಆದರೆ ಪ್ರವಾಸಿಗರಿಗೆ ಮಾತ್ರ ಮೂಲಭೂತ ಸೌಕರ್ಯ ಕಲ್ಪಿಸಿಲ್ಲ. ಬೃಹದಾಕಾರದ ಕೋಟೆಯನ್ನ ಕಾಲ್ನಡಿಗೆಯಲ್ಲೇ ವೀಕ್ಷಿಸಬೇಕು. ಇದರಿಂದ ವಯಸ್ಸಾದವರು ಪಡಬಾರದ ಕಷ್ಟಪಡ್ತಿದ್ದಾರೆ.
ಇದು ಹದಿನಾಲ್ಕನೇ ಶತಮಾನದಲ್ಲಿ ಅಹಮದ್ ಶಾ ವಾಲಿ ಬಹುಮನಿ ಸುಲ್ತಾನ ನಿರ್ಮಿಸಿರುವ ಕೋಟೆ. ಈ ಕೋಟೆ ಇಡೀ ಬೀದರ್ ಜಿಲ್ಲೆಯ ಹೆಗ್ಗುರುತು. ಇನ್ನೂರ ಐವತ್ತು ಎಕರೆ ಪ್ರದೇಶದಲ್ಲಿ ಈ ಕೋಟೆಯನ್ನ ನಿರ್ಮಿಸಲಾಗಿದೆ. ಸುಲ್ತಾನರ ಕಾಲದ ವೈಭವವನ್ನ ಈ ಕೋಟೆ ಸಾರಿ ಹೇಳ್ತಿದೆ. ಆದ್ರೆ ಸರಿಯಾದ ನಿರ್ವಹಣೆ, ಮೂಲಭೂತ ಸೌಲಭ್ಯಗಳ ಕೊರತೆಯಿಂದಾಗಿ ಬಹುಮನಿ ಸುಲ್ತಾನರ ಕೋಟೆ ದಿನದಿಂದ ದಿನಕ್ಕೆ ಸೊರಗುತ್ತಿದೆ. ಬೀದರ್ ಕೋಟೆಯು ಸುಮಾರು ಐದು ಪಾಯಿಂಟ್ ಐದು ಕಿಲೋಮೀಟರ್ವರೆಗೆ ಚಾಚಿಕೊಂಡಿದ್ದು, ಇಪ್ಪತ್ತಕ್ಕೂ ಅಧಿಕ ಇಸ್ಲಾಮಿಕ್ ಹಾಗೂ ಪರ್ಷಿಯನ್ ವಾಸ್ತುಶಿಲ್ಪ ಹೊಂದಿದೆ. ಮಹಲ್ನಂತಹ ಐತಿಹಾಸಿಕ ಸ್ಮಾರಕಗಳಿವೆ. ಒಂದೊಂದು ಸ್ಮಾರಕಗಳು ಒಂದೊಂದು ದಿಕ್ಕಿನಲ್ಲಿದ್ದು, ಕಾಲ್ನಡಿಗೆಯಲ್ಲಿ ಇಡೀ ಕೋಟೆ ವೀಕ್ಷಿಸುವುದು ಅಸಾಧ್ಯ. ಹೀಗಾಗಿ ಬ್ಯಾಟರಿ ಚಾಲಿತ ವಾಹನ ವ್ಯವಸ್ಥೆ, ರ್ಯಾಂಪ್ ನಿರ್ಮಾಣ, ಗೈಡ್ಗಳನ್ನು ನಿರ್ಮಿಸುವಂತೆ ಪ್ರವಾಸಿಗರು ಮನವಿ ಮಾಡ್ತಿದ್ದಾರೆ.
ನಡ್ಕೋತಾ ಎಲ್ಲ ಕವರ್ ಮಾಡಬೇಕು ಅಂತಂದರೆ ಅರೌಂಡ್ ದೀಡ್ ತಾಸು ಆಗುತ್ತೆ ಎಲ್ಲ. ಆದರೆ ಏನಂತಂದರೆ ಒಂಚೂರು ವಿದ್ಯುತ್ ವಾಹನ ಇದ್ದರೆ ನೋಡೋದು ಅನುಕೂಲ ಆಗ್ತದೆ ದೊಡ್ಡವರಿಗಾಗಲಿ. ಅಂದ್ರೆ ಒಂದು ಗೈಡು, ಒಂದು ಒಂದು ಒಂದೆರಡು ಮಾತು ಹೇಳೋರು.
ಇನ್ನು ಬೀದರ್ ಕೋಟೆ ವೀಕ್ಷಿಸಲು ಪ್ರವಾಸಿಗರ ದಂಡೇ ಹರಿದು ಬರ್ತಿದೆ. ವೀಕೆಂಡ್ನಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಪ್ರವಾಸಿಗರು ಭೇಟಿ ನೀಡುತ್ತಿದ್ದಾರೆ. ಇನ್ನು ಕೋಟೆಯ ಹೊರಭಾಗದಲ್ಲಿ ಗಿಡಗಂಟಿಗಳು ಬೆಳೆದಿದ್ದು, ಗೋಡೆಗಳು ಬಿರುಕು ಬಿಟ್ಟು ಹಾನಿಯಾಗುವ ಸ್ಥಿತಿಯಲ್ಲಿದೆ. ಇನ್ನು ಬಹುಮನಿ ಸುಲ್ತಾನರ ಕೋಟೆಗೆ ಅಗತ್ಯ ಸೌಲಭ್ಯ ಕಲ್ಪಿಸುವುದಾಗಿ ಬೀದರ್ ಜಿಲ್ಲಾಧಿಕಾರಿ ಭರವಸೆ ಕೊಟ್ಟಿದ್ದಾರೆ.
ನಾವು ಮೀಟಿಂಗ್ನಲ್ಲಿ ಕೂಡ ಚರ್ಚೆ ಮಾಡಿದ್ದೀವಿ ಮತ್ತು ಸಚಿವರು ನಮಗೆ ಹೇಳಿದ್ದಾರೆ, ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಸೊ ಈಗಾಗಲೇ ಡಿಸ್ಕಷನ್ನಲ್ಲಿ ಇದೆ ವಾಹನಗಳು ಕೂಡ ಖರೀದಿ ಮಾಡೋಕ್ಕೆ. Will start with two or three at least.
ಒಟ್ನಲ್ಲಿ ಭಾರತೀಯ ಪುರಾತತ್ವ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಹಾಗೂ ಜಿಲ್ಲಾಡಳಿತದ ನಿರ್ಲಕ್ಷ್ಯದಿಂದ ಕೋಟೆಯ ಸೌಂದರ್ಯ ದಿನೇ ದಿನೇ ಸೊರಗುತ್ತಿದೆ. ಇನ್ನಾದರೂ ಕೋಟೆಯ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳಬೇಕು ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ. Durgappa Hosamani, news eighteen, Bidar.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.